ಸೊ ಎಲ್ಲ ಗೈಸ್ ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. Welcome to thirty days thirty video challenge day twenty five.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So ಮೊದಲೇ ಅಪ್ಡೇಟ್ ಮಾಡಿದ್ದೆ ನಿಮಗೆ. ಸೊ ಬೆಳಗ್ಗೆಯಿಂದ ಅಕ್ಕಿ ಬಿಡಬೇಕು ಅಂದ್ಬಿಟ್ಟು, ಸೊ ಅದೇ ರೀತಿ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ಇಷ್ಟು ದಿವಸ ಏನು ನೋಡಿದ್ರಿ ಅಂದರೆ ನೀವು ಅಕ್ಕಿಗಳು ಮುಕ್ಕಾಲು ಅವರು ನಲ್ವತ್ತೈದು ನಿಮಿಷ ಆಡ್ತಾ ಇದ್ದಾವೆ, ಒನ್ ಅವರ್ ಹತ್ತತ್ರ ಆಡ್ತಾ ಇದ್ದಾವೆ ಅಕ್ಕಿಗಳು. ಸೊ ಅದು ಹೆಂಗೆ ಆಡ್ತಾ ಇದ್ದಾವೆ ಅಂದರೆ ಎಲ್ಲದು ಗುಂಪಲ್ಲಿ ಬಿಟ್ಟಾಗ ಆಡ್ತಾ ಇದ್ದಾವೆ. ಸೊ ಅದೇ ಚೆಕ್ ಮಾಡೋಣ, ಅಕ್ಕಿಗಳು ಹೆಂಗೆ ಗುಂಪಲ್ಲಿ ಬಿಟ್ಟಾಗ ಮಾತಾಡ್ತಾ ಇದ್ದಾವೆ, ಇಲ್ಲ ಅಂತಂದರೆ ಹಾಗೆ ಬಿಟ್ಟಾಗ ಅಕ್ಕಿಗಳು ಆಡ್ತಾವ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಒಂದೊಂದೇ ಅಕ್ಕಿನ ಬಿಡ್ತಾ ಇದ್ದೀನಿ ಇವತ್ತು. ಸೊ ಆಲ್ರೆಡಿ ಒಂದು ಬಿಟ್ಟಿದ್ದೀನಿ, ತಾಮ್ರಲ್ಲಿ ಒಂದು ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಆಡ್ತಾ ಇದೆ, ಇಲ್ಲ ಮನೆ ಕೆಳಗಡೆನೇ ಆಡ್ತಾ ಇದೆ. ಸೊ ಒಂದೇ ಅಕ್ಕಿನ ಬಿಟ್ಟಿರೋದು, ಬಾಜಿ ಮಾಡ್ಕೊಂಡು ಆಡ್ತೈತೆ. ಏಟು ನೋಡಿ, ಮುಂಚೆ ಹೆಂಗೆ ಹೊಡಿತೈತೆ ಇವಾಗ ಹೆಂಗೆ ಹೊಡಿತೈತೆ ಅಂತ. ಸೊ ಅದು ಏನು ಅಂತಂದರೆ ನಾವು ಎಷ್ಟು ಬಿಟ್ಕೊಂಬರ್ತೀವಿ ಅಕ್ಕಿಗೆ. ಇವಾಗ ಯಾವ್ದಾನ ಒಂದು ಕೆಲಸನ ಒಬ್ಬ ಕಲ್ತು ಅದ್ರಲ್ಲಿ ಪರ್ಫೆಕ್ಟ್ ಆಗಬೇಕು ಅಂತಂದರೆ ಅದಕ್ಕೆ ಅದನ್ನ ಪದೇ ಪದೇ ಆ ಕೆಲಸನ ಮಾಡ್ತಾಯಿದ್ರೇ ಅದರಲ್ಲಿ ಪರ್ಫೆಕ್ಟ್ ಆಗೋದು ಅಥವಾ ಸ್ಪೀಡ್ ಆಗೋದು ಅಲ್ವಾ. ಸೊ ಅದೇ ರೀತಿ ಇಲ್ಲೂ ಕೂಡ ಅದನ್ನ ಡೈಲಿ ನಾವು ಬಿಟ್ಟು ಬಿಟ್ಟು ಇವಾಗ ಅಕ್ಕಿ ಹಿಂಗೆ ಉರ್ಲಾಕೊಂತಿದ್ದಿದ್ದು ಅಕ್ಕಿ ಸ ಒಂದೇ ಕಡೆ ನಿಂತ್ಕೊಂಡು ಹೊಡೆಯೋ ಥರ ಆಗೈತೆ. ಯಾಕಂತಂದರೆ ಇವಾಗ ಅದಕ್ಕೆ ಸ್ವಲ್ಪ ಆ ಕಂಟ್ರೋಲ್ ಆಗಿರ್ಬೋದು, ಆ ಪರ್ಫೆಕ್ಷನ್ ಆಗಿರ್ಬೋದು ಅಕ್ಕಿಗೆ ಸಿಗ್ತಾ ಇರುತ್ತೆ. ಸೊ ಅದರಿಂದ ಅಕ್ಕಿ ಇವಾಗ ಕರೆಕ್ಟಾಗಿ ಬಾಜಿ ಹೊಡಿಯೋಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನೂ ಗಟ್ಟಿ ಬಾಜಿ ಹೊಡಿಬೇಕು. ಸೊ ಇವಾಗ ಸದ್ಯಕ್ಕೆ ಈ ಬಾಜಿ ಓಕೆನಾ. ಸೊ ನೀವು ಅಷ್ಟೇ ಅಕ್ಕಿಗಳು ಬಾಜಿ ಹೊಡಿತಲ್ಲ ಅಂದರೆ ಡೈಲಿ ಹಿಂಗೆ ಬಿಟ್ಕೊಂಬಂದರೆ ಹೊಡಿತಾವೆ ಓಕೆನಾ. ಸೊ ಈ ಅಕ್ಕಿನ ಬಂದ್ಬಿಟ್ಟು ನಾನು ಏಳು ಗಂಟೆಗೆ ಬಿಟ್ಟಿದ್ದೀನಿ, ಏಳು ಇಪ್ಪತ್ತೇನೋ ಆಯಿತು ಆಲ್ರೆಡಿ. ಸೊ ನೋಡೋಣ ಇನ್ನೂ ಎಷ್ಟೊತ್ತು ಆಡುತ್ತೆ ಅಂದ್ಬಿಟ್ಟು. ಓಕೆ ಗೈಸ್, ಏಳು ಇಪ್ಪತ್ತ ಐದು ಆಯಿತು. ಅಕ್ಕಿ ನೋಡಿ ಇಲ್ಲಿ ಆಡ್ತಾಯಿದೆ. ಅಕ್ಕಿ ಏನಂತಂದರೆ ಜಾಸ್ತಿ ಪ್ರೆಷರಲ್ಲಿ ರೆಕ್ಕೆ ಆಗ್ತಿಲ್ಲ, ನಿಧಾನಕ್ಕೆ ಲೈಟಾಗಿ ಗಾಳಿ ಬೀಸ್ತಾಯಿದೆ ಗುರು. ಲೈಟಾಗಿ ಗಾಳಿ ಬೀಸ್ತಾ ಇರೋದಕ್ಕೆ ನಿಧಾನಕ್ಕೆ ನೋಡಿ ಎಷ್ಟು ನಿಧಾನಕ್ಕೆ ರೆಕ್ಕೆ ಆಗ್ತೈತೆ, ಆರಾಮಾಗಿ ಆಡ್ತೈತೆ. ಬಾಜಿನೂ ಮಾಡ್ತೈತೆ. ಮನೆ ಮೇಲೆ ಬಂದಾಗ ಕರೆಕ್ಟಾಗಿ ಮಾಡುತ್ತೆ ಬಾಜಿ. ಒಂದ ಇಲ್ಲಿ ಮಾಡ್ತೈತೆ ಅಕ್ಕಿ ಬಾಜಿ, ಇಲ್ಲಾಂತಂದರೆ ಈ ಕಡೆ ಬಂದಾಗ ಮಾಡುತ್ತೆ. ಸೊ ಅಕ್ಕಿ ಸುಸ್ತೇನಿಲ್ಲ, ಆರಾಮಾಗಿ ಆಡ್ತೈತೆ. ಫಸ್ಟು ನೀವು ಬಿಡಬೇಕಾದ್ರೆ ಏನು ಮಾಡ್ತೀರ ಅಂದರೆ ತುಂಬ ಜನ ನೈಟು ಅಕ್ಕಿಗಳಿಗೆ ಊಟ ಕೊಟ್ಟಿರ್ತಾರೋ ಇಲ್ಲ ಗೊತ್ತಿಲ್ಲ, ಕರೆಕ್ಟಾಗಿ ಏನೋ ಗೊತ್ತಿಲ್ಲ ನನಗಂತೂ. ಸೊ ಅವಾಗ ಏನು ಮಾಡಬೇಕಂದ್ರೆ ನೀವು ಡೈಲಿ ಇದೊಂದು ರೋಟೀನ್ ಮಾಡ್ಕೊಳ್ಳಿ. ನೈಟು ಒನ್ ಅವರ್ ಊಟ ಕೊಡ್ತೀರಲ್ವಾ, ಸೊ ಅದಾದಮೇಲೆ ಏನು ಮಾಡಿ ಅಂತಂದರೆ ಮುಚ್ಚಾಕಿ ಅಕ್ಕಿನ ಮುಚ್ಚಿಬಿಟ್ಟು ನಿದ್ದೆ ಮಾಡೋಕೆ ಬಿಟ್ಬಿಟ್ಟು ಬೆಳಗ್ಗೆ ಎದ್ದಿದ್ದ ಅಕ್ಕಿಗೆ ಒಂದು ಐದು ಕಡಲೆಕಾಳು ಕೊಟ್ಬಿಟ್ಟು ಕುಡಿಯೋಕೆ ಒಂದು ಸ್ವಲ್ಪ ಬಿಸಿನೀರು ಓಕೆನಾ. ಯಾಕಂತಂದರೆ ಚಳಿ ಹಂಗೈತೆ, ಸೊ ಅದರಿಂದ ಬಿಸಿನೀರು ಕೊಡ್ಬೇಕು ನಾವು. ಸೊ ಒಂದು ಸ್ವಲ್ಪ ಬಿಸಿನೀರು ಕೊಟ್ಬಿಟ್ಟು ಅಕ್ಕಿನ ಒಂದು ಐದು ಹತ್ತು ನಿಮಿಷ ಜಂಪಲ್ಲಿ ಬಿಡಿ. ಯಾಕಂತಂದರೆ ಊಟ ತಿಂದ ತಕ್ಷಣ ಓಡು ಅಂದರೆ ನಿಮ್ಮ ಕೈಲಿ ಓಡೋಕ್ಕಾಗಲ್ಲ ಓಕೆನಾ. ಸೊ ಸ್ವಲ್ಪ ರೆಸ್ಟ್ ತೊಗೊಂಡು ಹೋಯ್ತೀನಿ ಇರ್ರಿ ಅಂತ ಹೇಳ್ತೀರಾ ನೀವೇ. ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಎನರ್ಜಿ ಬರ್ತೈತಿರಿ ಹೋಯ್ತೀನಿ ಅಂತೀರಾ. ಸೊ ಅದಕ್ಕೋಸ್ಕರ ಊಟ ಅದು ನೀರೆಲ್ಲ ಕುಡ್ಸಾದ್ಮೇಲೆ ತಂದು ಜಂಪಲ್ಲಿ ಹಾಕಿ. ಯಾಕಂತಂದರೆ ಹೊಟ್ಟೆಯಲ್ಲಿ ಊಟ ಇರ್ತೈತಲ್ವಾ, ಸೊ ಅದರಿಂದ ಸ್ವಲ್ಪ ಸೆಟ್ ಆಗಲಿ ಕರೆಕ್ಟಾಗಿ ಅಂದ್ಬಿಟ್ಟು. ಆಮೇಲೆ ಮತ್ತೆ ವೆದರ್ಗೂ ಸೆಟ್ ಆಗುತ್ತೆ. ನೀವು ಆಚೆ ತಂದು ಬಿಟ್ಟಾಗ ಅಕ್ಕಿ ಒಳಗಡೆ ವಾಮಲ್ಲಿರುತ್ತೆ, ಆಚೆ ತೊಗೊಬಂದು ಬಂದಾಗ ಸಡನ್ನಾಗಿ ಕೋಲ್ಡು, ಸಡನ್ನಾಗಿ ಬಿಟ್ಬಿಟ್ಟು ಆಡೋಕ್ಕಾಗಲ್ಲ. ಅಕ್ಕಿನ ತಂದು ಇದಕ್ಕೆ ಬಿಡಿ, ಜಂಪಿಗೆ ಬಿಟ್ಟಾಗ ಈ ವೆದರ್ಗೆ ಸ್ವಲ್ಪ ಸೆಟ್ ಆಗುತ್ತೆ ಬಾಡಿ ಅದ್ರದ್ದು. ಆಮೇಲೆ ನೀವು ಆರಕ್ಕೆ ಬಿಟ್ರೆ ಆಮೇಲೆ ಅಕ್ಕಿಗಳು ಆರಾಮಾಗಿ ಹೋಗ್ತವೆ. ಇಲ್ಲಾಂತಂದರೆ ಅದಕ್ಕೆ ಮನ್ಸಿಲ್ದೆ ಆರಕ್ಕೆ ಹೋಯ್ತು ಅಂತಂದರೆ ಗೊತ್ತಲ್ವಾ, ಅಲ್ಲಿ ಇಲ್ಲಿ ಖಾಲಿ ಬೀಳುತ್ತೆ ಓಕೆನಾ. ಸೊ ನೋಡಿ ಅಕ್ಕಿ ಇಲ್ಲೇ ಆಡ್ತಾ ಇದೆ.
ನೋಡೋಣ, ಇನ್ನೊಂದು ಅರ್ಧ ಗಂಟೆ ಪಾಸ್ ಆಗಲಿ, ಆಮೇಲೆ ಬರ್ತೀನಿ ನಾನು, ಓಕೆನಾ? ಇನ್ನೂ ಇನ್ನೂ ಮೂರು ಹಕ್ಕಿಗಳು ಬಾಕಿ ಇದ್ದಾವೆ, ನೋಡೋಣ ಏನು ಮಾಡ್ತೇನೆ ಅಂತ ಇದು. ಓಕೆ ಗೈಸ್, ಅಕ್ಕಿ ಕರೆಕ್ಟಾಗಿ ಫಿನಿಶ್ ಮಾಡಿದ್ದೆ. ಏಳು ನಾನು ರೀಲ್ಸ್ ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ದೀನಿ, ಅಕ್ಕಿ ನೋಡಲೇ ಇಲ್ಲ, ಕೆಳಗಡೆ ನಾಡ್ತೈತಲ್ಲ ಅಂದ್ಬಿಟ್ಟು. ಸೊ ಏಳು ಇಪ್ಪತ್ತೆಂಟಿಗೆ ಅಕ್ಕಿ ಫಿನಿಶ್ ಮಾಡಿದ್ದೆ, ಏಳು ಗಂಟೆಗೆ ಅಕ್ಕಿನ ಬಿಟ್ಟಿದ್ದೀನಿ, ಓಕೆನಾ? ಸೊ ಏಳು ಇಪ್ಪತ್ತೆಂಟಕ್ಕೆಲ್ಲ ಫಿನಿಶ್ ಮಾಡಿದೆ. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಅಕ್ಕಿನ ತಂದ್ವಿ ಬಿಡೋಣ. ಸೊ ಇವಾಗ ಅಕ್ಕಿನ ತರ್ಬೇಕಾದ್ರೆ ಅಕ್ಕಿ ಓಡೋಗಿಲ್ಲ ಅಂದರೆ ಸಾಕು. ಇಪ್ಪತ್ತು ಏಳು ಇಪ್ಪತ್ತೆಂಟಕ್ಕೆ ಈ ಅಕ್ಕಿನ ಬಿಟ್ಟಿದ್ದೀನಿ. ಸೊ ನಾವು ತಂದು ಜಾಂಪಲ್ಲಿ ಬಿಟ್ಟಿಲ್ಲ ಅಂದರೆ ಏನು ಎಫೆಕ್ಟ್ ಬೀಳ್ತೈತೆ ಅಂತ ನೋಡಿ ನಿಮಗೆ ಗೊತ್ತಾಗ್ತೈತೆ. ಅಕ್ಕಿ ಮೇಲೇ ಹೋಗ್ತಾ ಇಲ್ಲ, ಯಾಕಂದರೆ ಅಕ್ಕಿಗೆ ವೆದರೇ ಸೆಟ್ ಆಗಿಲ್ಲ ಇನ್ನೂ. ಸೊ ಅದು ಹೆಂಗೆ ಹೋಗ್ಬಿಡ್ತೈತೆ ಮೇಲೆ. ಅದರಿಂದ ನೋಡಿ ಯಾವತ್ತು ತಂದು ಜಾಂಪಲ್ಲಿ ಬಿಡ್ಬೇಕು ಅನ್ನೋದು ಅದಕ್ಕೋಸ್ಕರ. ಸೊ ಅನ್ಕೊಂಡಿರೋ ತುಂಬ ಜನ ಆಯ್ ಅದೆಲ್ಲ ಏನು ಮ್ಯಾಟ್ರ್ ಆಗಲ್ಲ ಅಂತ. ಇದರಲ್ಲಿ ಚಿಕ್ಕ ಚಿಕ್ಕ ತಪ್ಪುಗಳೇ ದೊಡ್ಡ ದೊಡ್ಡ ಮ್ಯಾಟ್ರ್ ಆಗ್ತೈತೆ ಗೈಸ್, ಓಕೆನಾ? ಅದರಿಂದ ನೋಡಿ ಇವಾಗ ನೋಡಿ ಅದನ್ನು ಜೋರಾಗಿ ಬಾಜಿ ಹೊಡೆಯೋದು ಕಲ್ತ್ಬಿಟ್ಟೈತೆ ಅಕ್ಕಿ. ಹೊಡಿತೈತೆ ಚೆನ್ನಾಗಿ ಇದನ್ನು, ಅದು ಇನ್ನೂ ಮಸ್ತಾಗಿ ಹೊಡಿತೈತೆ ನೋಡಿ, ಬಾಜಿ ಮಾಡ್ತಾಯಿದೆ ಚೆನ್ನಾಗಿ. ಸೊ ಒಂದು ಕೆಲಸ ಮಾಡ್ತೀನಿ, ಇವತ್ತು ಒಂದಕ್ಕಿ ಟೆಸ್ಟ್ ಮಾಡಿದ್ದೀವಲ್ವಾ, ಅರ್ಧ ಗಂಟೆ ಹತ್ತತ್ರ ಆಡೈತೆ. ಇಪ್ಪತ್ತೆಂಟು ನಿಮಿಷ ಅಂದರೆ ಹಾಂ ಏಳು ಗಂಟೆಗೆ ಬಿಟ್ಟಿದ್ದು ಇಪ್ಪತ್ತೆಂಟು ನಿಮಿಷ, ಇನ್ನೊಂದು ಎರಡು ನಿಮಿಷ ಕಮ್ಮಿ ಆಡೈತೆ. ಆದರೆ ಇನ್ನೂ ಜೊತೇಲಿದ್ದಾಗ ನೋಡಿ ಇನ್ನೂ ಆಡ್ತೈತೆ, ಇನ್ನೂ ಆಡ್ತೈತೆ ಅಕ್ಕಿ ಎದ್ದೋಳು ವಾಪಸ್ಸು. ಸೊ ಇವಾಗ ಇನ್ನೊಂದು ಕೆಲಸ ಮಾಡ್ತೀನಿ, ಆ ಎರಡು ಅಕ್ಕಿನೂ ಬಿಟ್ಬಿಡೋಣ, ಯಾಕಂತಂದರೆ ಅವು ಕೂಡ ಹಾರಲಿ, ಇವು ಜೊತೆನೇ ಜೊತೇಲಿ ಹಾರಲಿ. ಇನ್ನು ನಮ್ಗೊಂದು ಟೈಮಿಂಗ್ ಬರಲಿ, ಒಂದು ಒಂದು ಗಂಟೆ ಹತ್ತತ್ರ ಬರಲಿ. ಒಂದು ಗಂಟೆ ಆಡಿದ್ಮೇಲೆ ಬೇಕಂದರೆ ನೋಡ್ಕೊಳ್ಳೋಣಂತೆ. ನಾವು ನಾಳೆ ಇನ್ನೊಂದು ಅಕ್ಕಿ ಟೆಸ್ಟ್ ಮಾಡೋಣ. ಇದೊಂದು ತಾಮ್ರಲ್ಲಿ ಐತೆ, ಮಾಡಿದ್ರೆ ಹೆಂಗೆಂಗೋ ಹೋಗುತ್ತೆ ಸಡನ್ನಾಗಿ ಬಿಟ್ಟಿದ ತಕ್ಷಣ. ತಾಮ್ರಲ್ಲೊಂದು ಈ ಕಡೆ ಇಲ್ಲೊಂದು ಸಬ್ಜಾ ಇರೋಣ ಎಲ್ಗಣ ಓಡ್ತಾ ಇದೀಯ ಹಂಗೆ. ನಾಲ್ಕು ಅಕ್ಕಿನ ಆಡ್ತಾ ಇದ್ದಾವೆ. ಸೊ ಇವಾಗ ಒಂದು ಅಕ್ಕಿನ ಹಿಡ್ಕೊಂಡೋಗಿ ಜಂಪಲ್ಲಿ ಹಾಕೋಣ. ಸೊ ವೆಯ್ಟ್ ಮಾಡಿ ಜಂಪಲ್ಲಿ ಹಾಕ್ಬಿಟ್ಟು ಸಿಗ್ತೀನಿ. ಓಕೆ ಗೈಸ್, ಇವಾಗೆಲ್ಲ ಅಕ್ಕಿಗಳು ಆಡ್ತಾ ಇದ್ದಾವೆ. ಸೊ ಮೂರು ಅಕ್ಕಿ ನಾಲ್ಕು ಅಕ್ಕಿಗಳನ್ನ ಬಿಟ್ಟಿದ್ದೀನಿ, ಎಲ್ಲದೂ ಆಡ್ತಾ ಇದ್ದಾವೆ ನೋಡಿ. ಅಲ್ಲೊಂದು ಆಡ್ತೈತೆ, ಇಲ್ಲೊಂದು ಆಡ್ತೈತೆ, ಮತ್ತು ಯಾವುದೋ ಜಂಗ್ಲಿ ಒಂದು ಸತಿ ಇರ್ತೈತೆ. ನೋಡೋಣ, ಆಡ್ತಾ ಇರಲಿ. ನೋಡಿ ಈ ಕಡೆ ಬಂತು ಇವಾಗ. ಸೊ ಇವೆಲ್ಲ ಆಡ್ತಾ ಇರಲಿ, ನಾನು ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಿ ಅಕ್ಕಿಗಳು ಆಡ್ ಕೂತ್ಕೊಂಡ್ಮೇಲೆ ಸಂಜೆ ಸಿಗ್ತೀನಿ, ಓಕೆನಾ ನಿಮಗೆ? ಯಾಕಂದರೆ ನಮಗೂ ಕಾಲೇಜ್ ಟೈಮ್ ಆಯ್ತು ಇವಾಗ. ಸೊ ಹೋಗಿ ರೆಡಿ ಆಗಬೇಕಲ್ಲ ಕಾಲೇಜ್ಗೆ. ಸೊ ಮತ್ತೆ ವಾಪಸ್ ಇವಾಗ ಈವ್ನಿಂಗ್ ಸಿಕ್ಕೋಣ, ಓಕೆನಾ ಗೈಸ್? ಗುಡ್ ಈವ್ನಿಂಗ್ ಎಲ್ಲರಿಗೂ. ಸೊ ಮಾರ್ನಿಂಗ್ ಅಕ್ಕಿ ಬಿಟ್ಟಿದ್ದೆ ಅಲ್ಲಿ. ಸೊ ಎಲ್ಲ ಅರ್ಧ ಅರ್ಧ ಗಂಟೆ ಮುಕ್ಕಾಲು ಮುಕ್ಕಾಲು ಗಂಟೆ ಆಡಿ ವಾಪಸ್ ಮತ್ತೆ ಒಂದು ಮುಕ್ಕಾಲು ಗಂಟೆವರೆಗೂ ಆಡಿದ್ವು. ಸೊ ಬೆಟರ್, ಓಕೆನಾ? ನಾಳೆನೂ ಹೋಗೋಣ, ಬೆಳಗ್ಗೆ ಬಿಡೋಣ. ಸೊ ಆ ಲಾಫ್ಟ್ ತೋರಿಸಿದ್ಮೇಲೆ ಈ ಲಾಫ್ಟು ತೋರಿಸ್ಬೇಕು. ಸೊ ತುಂಬ ಜನ ಕೇಳ್ತೀರಾ, ಒಬ್ರು ಒಂದೇ ಲಾಫ್ಟ್ ತೋರಿಸಿರಲ್ಲ, ಎರಡು ಲಾಫ್ಟ್ ಒಂದೇ ಸಲ ತೋರ್ಸೋಕೆ ಟ್ರೈ ಮಾಡಿ ಅಂತ. ಸೊ ಅದರಿಂದ ಈ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ?
ಸೊ ನಮ್ಮದ್ರಲ್ಲಿ ಅಪ್ಡೇಟ್ ಕೇಳಿಸ್ತಾ ಇದೆ, ಅಪ್ಡೇಟ್ ಕೇಳ್ತಾ ಇದ್ದೀರಾ ತುಂಬ ಜನ. ಸೊ ಅಪ್ಡೇಟ್ ಏನಿಲ್ಲ, ಚಿಕ್ಕದಾಗಿ ಒಂದು ಅಪ್ಡೇಟ್ ಕೊಡಬೇಕಂದ್ರೆ ಏನು ಅಂತಂದರೆ, ಸೊ ನೀವೆಲ್ಲ ನೋಡಿದೈತಿ ಅಕ್ಕಿ ಮೊಟ್ಟೆ ಇಟ್ಟಿತ್ತು, ಓಕೆನಾ. ಅಕ್ಕಿ ಮೊಟ್ಟೆ ಇಟ್ಟಿತ್ತು, ಅಕ್ಕಿ ಹುಷಾರಿದ್ದಿಲ್ಲ. ಸೊ ಒಂದೇ ಅಕ್ಕಿ ಕಾವು ಕೊಡಲ್ಲ ಚೆನ್ನಾಗಿ, ನನಗೆ ಗೊತ್ತಿತ್ತು. ಸೊ ಅದೇ ರೀತಿ ಆಯಿತು. ಒಂದೇಗೆ ಮಾತ್ರ ಫರ್ಟೈಲ್ ಆಯಿತು, ಇನ್ನೊಂದಾಗ ಆಗಲಿಲ್ಲ. ಯಾಕಂದರೆ ಫೀಮೇಲ್ ಕರೆಕ್ಟಾಗಿ ಕಾವು ಕೊಡ್ತಾ ಇಲ್ಲ ಅಲ್ವಾ. ಫೀಮೇಲ್ ಕಾವೇ ಕೊಡಲಿಲ್ಲ ಬಿಡಿ, ಮೇಲೆ ಕಾವು ಕೊಟ್ಟಿದ್ದು ಒಂದು ಐದು ದಿವಸ ಕೊಡ್ತಾ ಅದು ಕರೆಕ್ಟಾಗಿ, ಆಮೇಲೆ ಎದ್ದು ಕೂತ್ಕೊಳ್ಳೋ ಅದೆಲ್ಲ ಮಾಡ್ತಾಯಿತ್ತು. ಸೊ ಸುಮ್ಮನೆ ಅದು ವೇಸ್ಟ್, ಓಕೆನಾ. ಅದಕ್ಕೆ ಮೊಟ್ಟೆ ಬಿಸಾಕ್ಬಿಟ್ಟಿದ್ದೀನಿ. ಸೊ ಮತ್ತೆ ಇದಕ್ಕೆ ಇದಕ್ಕೆ ಮೊಟ್ಟೆ ಬೌಲ್ ಇಕ್ಕಿದ್ದೀನಿ, ಇದಕ್ಕೆ ಮೊಟ್ಟೆ ಬೌಲ್ ಇಕ್ಕಿದ್ದೀನಿ. ಸೊ ಇದು ಇದ್ರದ್ದು ಲಾಸ್ಟ್, ನಾನು ಲಾಸ್ಟ್ ಟೈಮೇ ಲಾಸ್ಟ್ ಅಂತ ಹೇಳಿದ್ದೆ. ಬಟ್ ಈ ಸೈಡ್ಲಿ ನೋಡೋಣ, ಇದ್ರ ಗೇರ್ವ ಮೇಲೆ ಯಾವ್ದಾನ ಮೊಟ್ಟೆ ಬಿದ್ದರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೀಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದರಿಂದ ಗೇರ್ವ ಮೇಲೆ ಒಂದು ಪಟ್ಟ ತೆಗ್ಸೋಣ ಅಂದ್ಬಿಟ್ಟು ಅದನ್ನ ಜೊತೆ ಮಾಡಿದ್ದೀನಿ, ಓಕೆನಾ. ವಾಪಸ್ ಹಂಗೆ ಐತೆ, ಇನ್ನೊಂದು ನಾಳೆ ನಾಡ್ದಲ್ಲಿ ಮೊಟ್ಟೆ ಇಡ್ಬೋದು. ಮತ್ತು ಇದೊಂದು ಪೇರ್ ಇದೆ. ಸೊ ಅದು ನಾಳೆ ನಾಡ್ದಲ್ಲಿ ಮೊಟ್ಟೆ ಇಟ್ಟಿಲ್ಲ ಅಂದರೆ, ಇನ್ ಕೇಸ್ ಮೊಟ್ಟೆ ಇಟ್ಟಿಲ್ಲ ಅಂದರೆ ಜೋಡಿ ಕಿತ್ತಾಕ್ಬಿಟ್ಟು ಎಲ್ಲನೂ ಸಿಂಗಲ್ ಮಾಡಾಕ್ತೀನಿ. ಸೊ ನೆಕ್ಸ್ಟ್ ಯಾವ್ದಾರು ಹೊಸ ಜೊತೆ ಮಾಡೋಣ, ಓಕೆನಾ. ಸೊ ಇಲ್ಲೊಂದು ಗಂಟು ಬಾಕಿ ಐತೆ, ಇಲ್ಲೊಂದು ಹೆಣ್ಣು ಬಾಕಿ ಐತೆ. ಸೊ ಹೊಸ ಜೊತೆ ಮಾಡೋಣ. ಸೊ ಅದರಿಂದ ಅದನ್ನ ಜೊತೆಗೆ ಇಟ್ಟಿದ್ದೀನಿ. ಇವಾಗ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಜೊತೆ ಐತೆ. ಸೊ ಅದೇನೋ ಮೊಟ್ಟೆ ಇಟ್ಟಿಲ್ಲ, ಮರಿ ಮಾಡ್ತಾಯಿಲ್ಲ ಅಂದರೆ ಜೊತೆ ಕಿತ್ತಾಕ್ಬಿಟ್ಟು ಬೇರೆ ಜೊತೆ ಹಾಕೋಣಂತೆ. ಸೊ ಇವಾಗ ಸದ್ಯಕ್ಕೆ ಏನು ಕೆಲಸ ಅಂತಂದರೆ ಅಕ್ಕಿಗೆಲ್ಲ ಅದಕ್ಕೂ ಮೇವು ಹಾಕಿದ್ದೀನಿ. ಇವಾಗ ಪಟ್ಟಗಳು ಬಾಕಿ ಇದ್ದಾವೆ. ಸೊ ಪಟ್ಟಗಳಿಗೋಸ್ಕರ ಕಡಲೆಕಾಳನ್ನ ತಂದಿದ್ದೀನಿ ಇವಾಗ. ಸೊ ಕಡಲೆಕಾಳು ನೆನ್ಸಿಕ್ಕಿದ್ದೆ ನಿನ್ನೆ ನೈಟೆ. ಸೊ ನಾನು ಇವಾಗ ಪಟ್ಟಗಳಿಗೆ ರೋಟೀನ್ ಚೇಂಜ್ ಮಾಡಿದ್ದೀನಿ, ಓಕೆನಾ. ಏನಂತಂದರೆ ಬೆಳಗ್ಗೆ ಒಂದು ಸ್ವಲ್ಪ ನೀರೆಲ್ಲ ಹೊಡೆದ್ಬಿಟ್ಟು ಕಡಲೆಕಾಳು ತಿನ್ಸ್, ಬೆಳಗ್ಗೆ ಸ್ವಲ್ಪ ರಾಗಿ ತಿನ್ನಿಸ್ಬಿಟ್ಟು ಆಮೇಲೆ ಸಂಜೆ ಬಂದ್ಬಿಟ್ಟು ಏನು ಅಂತಂದರೆ, ಮುಂಚೆ ನಾನು ಎಷ್ಟು ಕಡಲೆಕಾಳು ಕೊಡ್ತಾಯಿದ್ದೆ, ನಲ್ವತ್ತು ನಲ್ವತ್ತು ಕಡಲೆಕಾಳು ಒಂದೊಂದು ಪಟ್ಟ ಕೊಡ್ತಾಯಿದ್ದೆ. ಸೊ ಯಾಕಂತಂದರೆ ಅವಾಗಿನ್ನ ಚಿಕ್ಕದು ಬೇಗ ಗ್ರೋತ್ ಆಗಲಿ ಅಂತ. ಸೊ ನಾವು ಕಡಲೆಕಾಳು ಸ್ವಲ್ಪ ಲೈಟಾಗಿ ಕಮ್ಮಿ ಮಾಡ್ಕೊಂಡು ಇವಾಗ ಏನು ಮಾಡ್ತೀನಿ, ರಾಗಿ ತಿನ್ನಿಸ್ತಾ ಇದ್ದೀನಿ. ರಾಗಿ ಯಾವ ರೀತಿ ಅಂತಲೂ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಎ ಟು ಝೆಡ್ ಸಿರಪ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ಬೇಕು ಅಂತ ಹೇಳಿದ್ದೀನಿ. ಸೊ ಅವಾಗ ಒಳ್ಳೆ ಗ್ರೋತ್ ಬರುತ್ತೆ ಅಷ್ಟೇ ಪಟ್ಟಗಳು, ಓಕೆನಾ. ಸೊ ಅದರಿಂದ ನಾವು ಎ ಟು ಝೆಡ್ ಸಿರಪ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ತೀವಿ. ಇವಾಗ ಅದೇ ರೀತಿ ಮಾಡ್ತಾ ಇರೋದು ನಾನು, A to Z syrup mix ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಮತ್ತು ಇವಾಗ ಹೆಂಗೆ ಅಂತಂದರೆ ಒಂದು ಇಪ್ಪತ್ತು ಇಪ್ಪತ್ತು ಕಡಲೆಕಾಳು ಮತ್ತು ಅರ್ಧ ಫುಲ್ಲು ಅರ್ಧ ಒಂದಿಷ್ಟು ರಾಗಿ, ಸೊ ಒಂದಿಷ್ಟು ಬರುತ್ತೆ, ಓಕೆನಾ. ಒಂದು ಪಟ್ಟ ಹೊಟ್ಟೆ ತುಂಬ ಅಷ್ಟು ಕರೆಕ್ಟಾಗಿ ರಾಗಿ ಕೊಟ್ಟರೆ ಹಕ್ಕಿಗಳು ಚೆನ್ನಾಗಿ ಡೈಜೆಸ್ಟ್ ಮಾಡ್ಕೊಂತವೆ, ಓಕೆನಾ. ಸೊ ಯಾಕಂದರೆ ಕಡಲೆಕಾಳೆ ತಿನ್ಕೊಂಡೋದ್ರೆ ನಮಗೂ ಆಗಲ್ಲ ಅದು, ಓಕೆನಾ. ಸೊ ಅದರಿಂದ ಒಂದೊಂದೇ ಪಟ್ಟ ಎತ್ಕೊಳ್ಳೋಣ. ಈ ಥರ ಆಡಿ ರೆಕ್ಕೆಗಳನ್ನ ಹಾಳು ಮಾಡ್ಕೊಂಬೇಡ್ರಿ, ವೆಯ್ಟ್ ಮಾಡಿರಿ ಎಲ್ಲದಕ್ಕೂ. ಹೈ ರೋಳ ಓಡ್ತಾವ್ ಗುರು ಹಂಗೆ ಆಚೆಗೆ ಬಾ, ನಮ್ಗೆ ಗೊತ್ತು ನೀನೇ ಬರೋದು, ಬಾ ಬಾ, ಬೇಕಂದ್ರೆ ಬಾ, ಊಟ ಬೇಕಂದ್ರೆ ಬಾ. ಇವಾಗ ಬಂದ್ಬಿಟ್ರೆ ದೊಡ್ಡದಾಗಿ ಆರೋ ಟೈಮಲ್ಲಿ ಕರೆದ್ರೂ ಬರಲ್ಲ ಗುರು, ಇಟ್ಕೊಂಡು ಗೂಡ್ಗೆ ಹಾಕ್ಬೇಕಂದ್ರೂ ಸಿಕ್ಕಲ್ಲ ಕೈಗೆ. ಇವಾಗ ನೋಡ್ರಿ ಚೀ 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 ಅನ್ಕೊಂಡು ನಾವೇ ಬೇಕಿದ್ದು ಆಗಿದ್ದಕ್ಕೆ. ನೋಡಿ ಎಷ್ಟು ಕ್ಲೀನಾಗಿ ಬೆಳೀತೈತೆ ರೆಕ್ಕೆ, ಒಂದೊಂದಾಗೆ ಬೆಳೀತೈತೆ. ಸೊ ಅದು ಬೆಳೀಲಿ. ನೋಡಿ ಆ ಪಟ್ಟನೂ ಅಷ್ಟೇ ತುಂಬ ಹೆಲ್ತಿ ಆಗೈತೆ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಮಕ್ಷಿ ಪಟ ತೋರಿಸ್ತಾನೆ ಇಲ್ಲ ಬ್ರೋ, ನೀವು ಮಕ್ಷಿ ಪಟ ತೋರಿಸ್ತಾನೆ ಇಲ್ಲ ಅಂತ. ಸೊ ನೋಡ್ರಪ್ಪ ನಿಮ್ಮ ಮಕ್ಷಿ ಪಟನ, ಇದೇ ಮಕ್ಷಿ ಪಟ. ಒಂದೇ ಒಂದು ಚಿಕನ್ ಪಾಕ್ಸ್ ಆದಂಗೆ ಐತೆ. ಸೊ ಹೋ ನೋಡ್ಕೊಂಡೆ ಇಲ್ಲ, ಮಕ್ಷಿ ಪಟಾಕಿ ಎರಡು ಚಿಕನ್ ಪಾಕ್ಸು, ನಾಳೆನೇ ಸ ಮೆಡಿಸನ್ನು. ಇನ್ನೊಂದು ಪಟಾಕು ಚಿಕನ್ ಪಾಕ್ಸ್ ಆಗೈತೆ, ನಾಳೆನೇ ಮೆಡಿಸನ್ ಮಾಡಬೇಕು ಗುರು ಎಲ್ಲದಕ್ಕೂ. ಸೊ ನೋಡಿ, ಇದೇ ನಿಮ್ಮ ಮಕ್ಷಿ ಪಟ್ಟ. ಮೂಗ್ ಮೇಲೆ ಏನಾಗೈತೆ ಅಂತ ಕೇಳ್ಬೋದು. ಇದು ಚಿಕನ್ ಪಾಕ್ಸ್ ಅಲ್ಲ ಇದು, ಓಕೆನಾ? ಅದೊಂಥರ ಏನಂತಂದರೆ ಚಿಕ್ಕ ವಯಸ್ಸಲ್ಲೇ ಒಂಥರ ಗುಳ್ಳೆ ಬ್ಲ್ಯಾಕ್ ಆಗಿತ್ತು. ಸೊ ಅದು ಸ್ವಲ್ಪ ದೊಡ್ಡದಾಗೈತೆ. ಇದು ಚಿಕನ್ ಪಾಕ್ಸ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಒಂಥರ ಕೊಳುತ್ತಂಗೆ ಆಗೈತೆ ಅದು, ಬ್ಲ್ಯಾಕ್ ಆಗಿಬಿಡೋದು ಒಳಗಡೆನೆ, ಚೋಂಚ್ ಒಳಗಡೆನೆ ಬ್ಲ್ಯಾಕ್ ಆಗೈತೆ. ಸೊ ಅದು ನೋಡೋಣ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನಾಗೈತೆ ಅಂತ. ಸೊ ಬಂದಿರೋದು ಒಂದು ಪಟ್ಟ ಸೇಮ್ ಲಾಸ್ಟ್ ಟೈಮ್ ಹೆಂಗೆ ಬಿದ್ದಿತ್ತು ಗುರು, ಲಾಸ್ಟ್ ಟೈಮ್ ಪಟ್ಟ ಬಿದ್ದಿದ್ದು ಫೋಟೋ ನೋಡಿದ್ದೀರಲ್ಲ, ಇಲ್ಲಿ ಹಾಕ್ತಿದ್ದೀನಿ ನೋಡಿ. ಸೊ ಸೇಮ್ ಡಿಟ್ಟೋ ಹಂಗೆ ಬಿದ್ದೈತೆ. ಸೊ ಇದು ಅದೇ ಥರ ಆಡಿದ್ರೆ ಸಾಕು. ಇದನ್ನ ಲಾಸ್ಟ್ ಟೈಮ್ ಮಾಡಿದ್ದು ತಪ್ಪು ಮಾಡಲ್ಲ, ಓಕೆನಾ? ಲಾಸ್ಟ್ ಟೈಮ್ ಮಾಡಿದ್ದು ತಪ್ಪು ಮಾಡೋಕ್ಕೋಗಲ್ಲ. ಇದನ್ನ ಕಷ್ಟ ಬಿದ್ದಾನ ಕುನ್ಸ್ಕೊಂಡೇ ಕುನ್ಸ್ಕೊತೀನಿ, ಓಕೆನಾ? ಪಟ ಮಾಡ್ಕೊಂಡು ಮಾಡ್ಕೊಂಡು ನಾವು ರೆಕ್ಕೆ ಹೊಡೆದ್ರೆ ಇಟ್ಕೊಂಡು ಸೀನೇ ಇಲ್ಲ ಗುರು. ಯಾಕಂತಂದರೆ ಪಟ ಮಾಡಿಸ್ತಿರೋದೇ ಬಿಡ್ಬೇಕು ಅಂದ್ಬಿಟ್ಟು. ಸೊ ಪಟ ಮಾಡಿಸೋದು ಬಿಡೋದು ಅಷ್ಟೇ. ಯಾಕಂತಂದರೆ ನಮ್ಮ ಹತ್ರ ಅಪ್ಪ ಅಮ್ಮ ಇದಾವೆ ಅಂತ ನೂರು ಉಟ್ಸ್ಕೊಳ್ಳೋಣ. ಇನ್ನು ಪಟ ಮಾಡಬೇಕು, ಬಿಡಬೇಕು, ಓಕೆನಾ? ಯಾಕಂತಂದರೆ ಗೊತ್ತಾಗಬೇಕಲ್ಲ ಜೊತೇಲಿ ಏನು ಮಾಡ್ತಾವೆ ಹಕ್ಕಿಗಳು ಅಂದ್ಬಿಟ್ಟು ನಮ್ಗೆ ಗೊತ್ತಾಗಬೇಕಲ್ವಾ. ಸೊ ಅದರಿಂದ ಪಟ ಮಾಡ್ಸೋಣ ಬಿಡೋಣ. ಸೊ ಇವಾಗ ಸದ್ಯಕ್ಕೆ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಪಟಾಗಳಿಗೆಲ್ಲ ಮೇವು ತಿನ್ನಿಸ್ಬಿಡ್ತೀನಿ. ಯಾಕಂತಂದರೆ ಎಲ್ಲದೂ ಹೊಟ್ಟೆ ಹಸ್ಕೊಂಡಿದ್ದಾವೆ ತುಂಬ. ಸೊ ಇನ್ನೂ ಎರಡು ಪಟ ಬಾಕಿ ಐತೆ, ಇಲ್ಲೊಂದು ಪಟ ಬಾಕಿ ಐತೆ. ಸೊ ಎಲ್ಲದಕ್ಕೂ ನಾವು ಮೇವು ತಿನ್ನಿಸ್ಬಿಟ್ಟು ಅದಾದಮೇಲೆ ಸಿಗ್ತೀನಿ, ಓಕೆನಾ ಗೈಸ್? ಎಲ್ಲ ಕೆಲಸ ಕೂಡ ಕಂಪ್ಲೀಟ್ ಆಯಿತು. ಕತ್ಲೆ ಆಗೋಯ್ತು ಗುರು. ಮೇವೆಲ್ಲ ಎತ್ತಿಡೋದ ಇನ್ನು ಇನ್ನೆಲ್ಲ ಅಕ್ಕಿಗೂ ನೀರು ಕೂಡ ತೋರ್ಸೈತಿ. ಇನ್ನೊಂದು ಸ್ವಲ್ಪ ತಿನ್ನಲಿ ಅಂತ ಬಿಟ್ಟಿದ್ದೀನಿ ಅಷ್ಟೇ. ಹಂಗೆ ಕಾಣೆಗಳೆಲ್ಲ ಎತ್ತಬೇಕಿನ್ನ, ಅದೊಂದು ಕೆಲಸ ಐತೆ. ಪಟ್ಟಗಳು ಎಲ್ಲದಕ್ಕೂ ತಿನ್ಸಿದ್ದೀನಿ ತಿನ್ಸಿದ್ದೀನಿ ಎಲ್ಲದಕ್ಕೂ. ಮೇ ಬಿ ಅಂತ ಕೊಯ್ತಾ ಇದ್ದೀನಿ ನೋಡ್ರಿ, ಅದೇ ಮೇನ್ ಕೆಲಸ ನನಗೆ. ನೋಡಿ, ಎಲ್ಲ ಪಟ್ಟಗಳು ಆರಾಮಾಗಿ ಫೀಡಿಂಗ್ ಆಗೈತೆ. ಸೊ ಚಿಕನ್ ಪಾಕ್ಸ್ ಸೊಲ್ಯೂಷನ್ ಕೇಳ್ತಾ ಇದ್ರಿ, ಯಾರಿಗಾನ ಬೇಕು ಅನ್ಸಿದ್ರೆ ನಾನು ವೀಡಿಯೋ ಆಲ್ರೆಡಿ ಮಾಡಿದ್ದೀನಿ. ಇನ್ನೂ ಯಾರಿಗಾನ ಬೇಕು ಅಂತ ಅನ್ಸಿದ್ರೆ ನೋಡೋಣ, ಕಮೆಂಟ್ ಹಾಕಿ ಅಥವಾ ಕಮೆಂಟ್ ಹಾಕಿರೋ ವೀಡಿಯೋಗೆ. ಸೊ ಕಮೆಂಟ್ ಹಾಕಿರೋ ಕಮೆಂಟಿಗೆ ಲೈಕ್ ಮಾಡಿ. ನೋಡೋಣ ನಾಳೆ ವೀಡಿಯೋ ಅದೇ ಮಾಡೋದೇ ಇಲ್ಲಾಂದರೆ ಬೇರೆ ಏನಾರು ಮಾಡೋದಂತ ನೋಡ್ತೀನಿ. ಸೊ ಇವಪ್ಪ ಇವತ್ತಿನ ವೀಡಿಯೋ ಎಂಜಾಯ್ ಮಾಡಿದ್ದೀರಾ. ಹಕ್ಕಿಗಳು ಫ್ರೀ ಫ್ಲೈ ಬಿಟ್ಟಿದ್ದೆ, ಸೊ ಅದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನೋಡೋಣ ನಾಳೆ ವೀಡಿಯೋ ಏನು ಮಾಡೋದು ಅಂತ. ಸೊ ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.